ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸ್ಟಡಿ ಡೇ 22 ಐತಿ. TET ಸ್ಟಡಿಯನ್ನು ಸ್ಟಾರ್ಟ್ ಮಾಡೀವಿ. ಎಲ್ಲರೂ ಕೂಡ ತುಂಬಾ ಕಡಿಮೆ ದಿವಸಗಳಿರೋದ್ರಿಂದ ಸ್ವಲ್ಪ ಹಾರ್ಡ್ ಸ್ಟಡಿ ನಡಿಲಾಗ್ತೈತೆ ಅನ್ಕೋಬೋದು ಎಲ್ಲರದನ್ನು ಕೂಡ. ಓನ್ಲಿ ನಮ್ಗೆ ಈ ಸರ್ತಿ ಸಿಕ್ಕಿರೋದು 44 to 45 days. ಇವತ್ತು ಸ್ಟಡಿ ಡೇ 22 ಐತೆ ನಂದು. ಡೇಟ್ ನವೆಂಬರ್ 14, 2025. ಇವತ್ತು ಕೂಡ ನನ್ನ ಸ್ಟಡಿಯನ್ನು ಮನೆಯ ಕೆಲಸದೊಂದಿಗೆ ಸ್ಟಾರ್ಟ್ ಮಾಡೀನಿ. ದೇವ್ರ ಪೂಜೆ, ಬಾಂಡೆ ತಿಕ್ಕೋದಾಗಿರ್ಬೋದು, ಅಡುಗೆ ಮಾಡೋದಾಗಿರ್ಬೋದು, ಕಸ ಗುಡಿಸೋದು, ಯಾವುದೇ ಕೆಲಸ ಮಾಡಾಕತ್ತಿದ್ರೂ ಕೂಡ ನಾನು ಯಾವುದಾದ್ರೂ ವಿಡಿಯೋವನ್ನು ಕೇಳ್ಕೊತಾನೆ ಕೆಲಸ ಮಾಡ್ತಿರ್ತೀನಿ. ಆಲ್ಮೋಸ್ಟ್ ಈ ರೀತಿ ಕೆಲಸ ಮಾಡಬೇಕಾದ್ರೆ ಸೋಷಿಯಲ್ ಸೈನ್ಸ ಇಲ್ಲಾಂದ್ರೆ ಸೈಕಾಲಜಿ ಕೇಳ್ತಿರ್ತೀನಿ. ಇವತ್ತು ಕೂಡ ಸೋಷಿಯಲ್ ಸೈನ್ಸ್ ಪಾಠವನ್ನು ಕೇಳ್ಕೊತಾನೆ ನನ್ನ ಕೆಲಸವನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ನೀವು ಕೂಡ ಇದೇ ರೀತಿಯಾಗಿ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಯಾಕಂದರೆ ಗೃಹಿಣಿಯರಿಗೆ ಕೆಲಸನೇ ಜಾಸ್ತಿ ಇರೋದ್ರಿಂದ ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟ್ ಆಗಿದ್ದು ಮಧ್ಯಾಹ್ನ 12, 1ರ ತನಕ ಆಗ್ತೈತಿ ಎಲ್ಲರದು ಕೆಲಸ. ಕೆಲಸ ಮಾಡಾಕ್ತಿರ್ಬೇಕಾದ್ರೂ ಕೂಡ ಆ ಟೈಮನ್ನು ನಾವು ಈ ರೀತಿಯಾಗಿ ಯೂಸ್ ಮಾಡ್ಕೋಬೋದು. ಸ್ಟಡಿಗೋಸ್ಕರ ಕೇಳಿರುವ ಪಾಠವನ್ನೇ ರಿವಿಷನ್ ಮಾಡ್ಕೋಬೋದು. ನಾನಂತ್ರೂ ಇದೇ ರೀತಿ ಮಾಡ್ತೀನಿ. ಸೋಷಿಯಲ್ ಸೈನ್ಸ್ ಸ್ವಲ್ಪ ಹೆಚ್ಚು ಫೋಕಸ್ ಮಾಡದೇ ಇರೋ ಕಾರಣ ಅದನ್ನು ನೋಟ್ಸು ಮಾಡ್ಕೊಳ್ಳಲ್ಲ, ಜಸ್ಟ್ ವಿಡಿಯೋಸ್ಗಳನ್ನು ಕೇಳ್ಕೊತಾ ಹೋಗ್ತೀನಿ. SR education ಚಾನಲಲ್ಲಿ ಬರುವಂತಹ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನ ಕೇಳ್ಕೊತಾ ಹೋಗ್ತೀನಿ. ಇವತ್ತು ನಾನು ಅಭ್ಯಾಸ ಮಾಡಕತ್ತಿರೋ ಪಾಠ ಯಾವುದು ಅಂತಂದ್ರೆ 7th ಕ್ಲಾಸಿಂದು ಭಾರತದ ಮೇಲೆ ಬ್ರಿಟಿಷರ ಆಳ್ವಿಕೆಯ ಪ್ರಭಾವ, ಈ ಪಾಠವನ್ನು ಓದ್ಕೊಳಕ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ನಾನು ಪ್ರತಿಯೊಂದು ವಿಡಿಯೋ ಲಿಂಕನ್ನು ಮತ್ತು ಯಾವ ಟೈಮಲ್ಲಿ ಅಭ್ಯಾಸ ಮಾಡ್ತೀನಿ ಎಲ್ಲವನ್ನೂ ಕೂಡ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೀನಿ. ಇನ್ನೂ ಯಾರಾದರೂ ಟೆಲಿಗ್ರಾಮಿಗೆ ಜಾಯಿನ್ ಆಗಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಜಾಯಿನ್ ಆಗ್ಬೋದು. ಮತ್ತು ನನಗೆ ಯಾವುದಾದ್ರೂ ಇಂಪಾರ್ಟೆಂಟ್ ಇದನ್ನು ಬಿಟ್ಟು ಮತ್ತೆ ಯಾವುದಾದ್ರೂ ಮೋಟಿವೇಶನ್ ವಿಡಿಯೋ ಆಗಿರ್ಬೋದು, ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಡಿಯೋಸ್ಗಳಾಗಿರ್ಬೋದು, TETಗೆ ಸಂಬಂಧಪಟ್ಟಂಗೆ ವಿಡಿಯೋಸ್ಗಳನ್ನು ಶೇರ್ ಮಾಡ್ತಿರ್ತೀನಿ. ಮತ್ತು ಅಲ್ಲಿ ನೀವು ಕರೆಕ್ಟ್ ಟೈಮಿಂಗ್ ಜೊತೆಗೆ ನಾನು ಯಾವ ರೀತಿ ಯಾವ ಸಬ್ಜೆಕ್ಟನ್ನು ತೊಗೊಂಡಿನಿ ಅನ್ನೋದನ್ನು ನೀವು ನೋಡ್ಬೋದು. ಕೆಲವೊಂದಿಷ್ಟು ಜನ ಕೇಳ್ತಿರ್ತಾರೆ, ಅದಕ್ಕಾಗಿಯೇ ಇನ್ಫಾರ್ಮ್ ಮಾಡಿದೆ. ಟೆಲಿಗ್ರಾಮಲ್ಲಿ ನೀವು ಟೈಮ್ ಜೊತೆಗೆ ಯಾವ ವಿಡಿಯೋವನ್ನು ನೋಡಾಕತ್ತೀನಿ ಮತ್ತು ಯಾವ ಅಭ್ಯಾಸವನ್ನು ಮಾಡಾಕ್ತೀನಿ ಅದನ್ನು ಕೂಡ ನೀವು ನೋಡ್ಬೋದು.
ಈ ರೀತಿಯಾಗಿ ಇವತ್ತಿನ ಸ್ಟಡಿ ನಂದು ಸ್ಟಾರ್ಟ್ ಆಗೈತಿ ಪೂಜೆಯೊಂದಿಗೆ. ನೀವು ಕೂಡ ಇದೇ ರೀತಿ ಮಾಡ್ತೀರಿ ಅಂತ ಅಂದ್ಕೊಂಡು ಈ ಎಲ್ಲ ನನ್ನ ಸ್ಟಡಿ ರೊಟೀನ್ಸ್ಗಳು ನಿಮ್ಗೆ ಗೃಹಿಣಿಯರಿಗೆ ಒಂದು ರೀತಿಯಾದಂತಹ ಮೋಟಿವೇಶನ್ ಮಾಡ್ತಾವು ಅಂದ್ಕೊಂಡು ನನ್ನ ವಿಡಿಯೋಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಆ್ಯಕ್ಚುಲಿ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಲೇಟ್ ಆದವು, ಯಾಕಂದ್ರೆ ನಿಮಗೆಲ್ಲರಿಗೂ ಗೊತ್ತಿರುವಂಗೆ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಒಂದು 2-3 ದಿವಸ ನನಗೆ ಮಿಡಲಲ್ಲಿ ಆರಾಮಿರಲಿಲ್ಲ ಅಂಥೇಳಿ ಆ ಟೈಮಲ್ಲಿ ಯಾವುದೇ ವಿಡಿಯೋಸ್ಗಳನ್ನ ಮಾಡೋಕ್ಕೂ ಆಗಲಿಲ್ಲ ಮತ್ತು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಆಗಲಿಲ್ಲ. ಇದರಿಂದಾಗಿ ಹೆಚ್ಚು ವಿಡಿಯೋಸ್ಗಳು ಪೆಂಡಿಂಗ್ ಉಳಿದ್ಬಿಟ್ಟು. ಮತ್ತು ಇವತ್ತು ನಾನು ಸೋಷಿಯಲ್ ಸೈನ್ಸ್ ಜೊತೆಗೆ ಕೆಲವೊಂದಿಷ್ಟು ಸೈಕಾಲಜಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಕೇಳ್ಕೊತಾನೆ ಕೆಲಸ ಮಾಡಿದೆ. ಯಾಕಂದರೆ ಇವತ್ತು ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು ಮನೆಯೊಳಗೆ. ಹೀಗಾಗಿ ಸ್ವಲ್ಪ ಲೇಟ್ ಆಯಿತು ನಂದು ವರ್ಕೆಲ್ಲ ಮುಗಿಯೋದು, ಮನೆ ಕೆಲಸ ಎಲ್ಲ ಮುಗಿಯೋದು ಲೇಟ್ ಆಗಿಬಿಡ್ತು. 2 ಗಂಟೆ ತನಕ ನಂದು ಕೆಲಸ ಆಯಿತು. ಈ ರೀತಿ ಆದಾಗ ಏನಾಗ್ತೈತಿ, ನನಗೆ ಮಧ್ಯಾಹ್ನ ಸ್ವಲ್ಪ ಟೈಮ್ ಸಿಗೋದಿಲ್ಲ ಸ್ಟಡಿ ಮಾಡೋಕೆ. ಒಂದೊಂದು ದಿವಸ ಆಗ್ತದೆ, ಏನೂ ಮಾಡೋಕ್ಕಾಗಲ್ಲ. ಅಡ್ಜಸ್ಟ್ ಮಾಡಿಕೊಂಡು ಸಂಜೆನೇ ಹೆಚ್ಚು ಅಭ್ಯಾಸ ಮಾಡೋದು, ಈ ರೀತಿಯಾಗಿ ಅಡ್ಜಸ್ಟ್ ಮಾಡ್ಕೋತಿರ್ತೀನಿ. ಬಟ್ ಏನಿಲ್ಲ ಅಂದ್ರೂ 5-6 ಗಂಟೆನಾದ್ರೂ ಅಭ್ಯಾಸ, ಅಟ್ಲೀಸ್ಟ್ 5-6 ಗಂಟೆನಾದರೂ ಮಾಡ್ತೀನಿ ಅಭ್ಯಾಸ. ಸ್ವಲ್ಪ ಹಾರ್ಡ್ ವರ್ಕ್ ಮಾಡಲೇಬೇಕು, ಯಾಕಂದ್ರೆ ಬಹಳಷ್ಟು ಕಡಿಮೆ ದಿವಸಗಳಿರೋದ್ರಿಂದ. ಸ್ವಲ್ಪ ಹೆಚ್ಚು ದಿವಸ ಇತ್ತಂದ್ರೆ 4-5 ತಾಸು ಕವರ್ ಮಾಡ್ಕೋಬೋದಾಗಿತ್ತು. ನಾವು ಕಡಿಮೆ ಅಂದರೂ 6 ತಾಸು ಮಾಡಬೇಕು. ಇನ್ನೂ ಟೈಮ್ ಸಿಕ್ತು ಅಂದ್ರೆ, ಹೆಚ್ಚು ಇತ್ತಂದ್ರೆ ನೀವು ಒಟ್ಟು ಟೈಮ್ ವೇಸ್ಟ್ ಮಾಡಲಾರ್ದೆ ಇಷ್ಟೇ ಟೈಮ್ ಅಂತ ಟೇಬಲ್ ಹಾಕ್ಕೊಂಡು ಕೂಡಬೇಡ್ರಿ. ಸ್ವಲ್ಪ ಟೈಮ್ ಹೆಚ್ಚಿಗೆ ಸಿಕ್ತಂದ್ರೂ ಕೂಡ ಆ ಟೈಮನ್ನು ಯೂಸ್ ಮಾಡಿಕೊಂಡು ಅಭ್ಯಾಸ ಮಾಡ್ಕೋರಿ. ಮತ್ತು ಕೆಲವೊಂದಿಷ್ಟು ಜನ ನಮಗೂ ಕೂಡ ಟೈಮ್ ಟೇಬಲ್ ಹಾಕ್ಕೊಡ್ರಿ ಅಭ್ಯಾಸ ಮಾಡೋಕ್ಕಂತ ಕೇಳಾಕ್ತಿದ್ರು. ನಂದು ಯಾವುದೇ ರೀತಿಯಾದಂತಹ ಟೈಮ್ ಟೇಬಲ್ ಇಲ್ಲ ಅಭ್ಯಾಸದ್ದು. ಬೆಳಿಗ್ಗೆ ಕೆಲಸದ ಜೊತೆಗೆ ವಿಡಿಯೋಸ್ಗಳನ್ನು ಕೇಳ್ತೀನಿ, ಮಧ್ಯಾಹ್ನ ಫ್ರೀ ಆದಮೇಲೆ ಬುಕ್ ತೊಗೊಂಡು ಅಭ್ಯಾಸ ಮಾಡ್ತೀನಿ, ಸಂಜೆನಾಗೂ ಕೂಡ ಅಭ್ಯಾಸ ಮಾಡ್ತೀನಿ. 7ರಿಂದ ಫ್ರೀ ಆಗಿರ್ತೀನಲ್ಲ, 6:30 7ರಿಂದ ಫ್ರೀ ಆಗ್ತೀನಿ, 9-10ರ ತನಕ ಆಗ್ತದೆ. ಒಂದು ಸ್ವಲ್ಪ ಏನಾದರೂ ಕೆಲಸ ಇತ್ತಂದ್ರೆ ಮಾಡಿಕೊಂಡು ಮತ್ತು 10 ಏನೂ ಇರಲಿಲ್ಲ ಅಂದ್ರೆ ಕಂಟಿನ್ಯೂ ಮಾಡಿರ್ತೀನಿ. ಇಲ್ಲಾಂದರೆ ಲೇಟ್ನ ಕೆಲಸ ಮಾಡ್ಕೊಂಡಾದ್ಮೇಲೆ ಲೇಟ್ ನೈಟ್ ಸ್ಟಡಿ ಕೂಡ 12ರ ಮೇಲೂ ಕೂಡ ಅಭ್ಯಾಸ ಮಾಡಿ 1:30 2ರ ತನಕ, ಅಟ್ಲೀಸ್ಟ್ 1:30 ತನಕ ಕುಂತಿರ್ತೀನಿ. ಇನ್ನೂ ನಿದ್ದೆ ಬಂದಿರಲಿಲ್ಲ ಅಂದರೆ 2 ಗಂಟೆ ತನಕ, 2 ಗಂಟೆ ತನಕ ಕುಂತಿರ್ತೀನಿ. ಮತ್ತು ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರು, ಬೆಳಗ್ಗೆ ಎಷ್ಟು ಗಂಟೆ ಕೇಳ್ತೀರಿ, ಲೇಟಾಗಿ ಮಕ್ಕೋತಿರಲ್ಲ ಅಂತಂದು. ನಮ್ಮ ಮನೆಯೊಳಗೆ ಬರೋದೇ 12, 11:30, 11:45ಕ್ಕೆ ಬರ್ತಾರೆ. ಅವ್ರದ್ದೆಲ್ಲ ಊಟ ಮುಗಿಸುವಷ್ಟಿಗೆ 12 ಗಂಟೆ ಆಗ್ತೈತೆ ನಮ್ಮದು. 12ರಿಂದ ಸ್ಟಡಿ ಕೂಡ್ತೀನಲ್ಲ, ಬೆಳಗ್ಗೆ ಸ್ವಲ್ಪ ಲೇಟಾಗಿಯೇ ಏಳ್ತೀನಿ, 7 ಗಂಟೆಗೆ ಅಥವಾ 6:30 ಗಂಟೆಗೆ ಏಳ್ತೀನಿ.
ಯಾಕಂದರೆ ಹುಡುಗರಿಗೆ ಸ್ಕೂಲಿಗೂ ಕಳ್ಸೋದಿರ್ತದಲ್ಲ, ಮಧ್ಯಾಹ್ನ ಒಂದು ಸ್ವಲ್ಪ ಒಂದು ಅರ್ಧ ತಾಸು ಪೌಣ ತಾಸು ಟೈಮ್ ಸಿಕ್ತು ಅಂದ್ರೆ ರೆಸ್ಟ್ ಮಾಡ್ತೀನಿ ಆವಾಗಲೂ ಕೂಡ. ಮತ್ತು ಈಗ ಮಧ್ಯಾಹ್ನದ ಟೈಮ್ ನನಗೆ ಅಭ್ಯಾಸ ಮಾಡೋಕ್ಕಾಗಲಿಲ್ಲ. 4:30 ಗಂಟೆಗೆ ನನ್ನ ಸೈನ್ಸ್ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಈಗ ನಾನು ತೊಗೊಂಡಿರುವಂತಹ ಟಾಪಿಕ್ಕು 9ನೇ ತರಗತಿದು ಜೀವದ ಮೂಲ ಘಟಕ. ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಕು. ಭಾಳಷ್ಟು ಕ್ವಶನ್ಸ್ಗಳು ಈ ಟಾಪಿಕ್ ಮೇಲೆ ದರ ವರ್ಷವೂ ಫ್ರೇಮ್ ಆಗೇ ಆಗ್ತಾವು ಸೆಲ್ಸ್ಗಳ ಮೇಲೆ. ಜೀವದ ಮೂಲ ಘಟಕ ಅಂತಂದ್ರೆ ಸೆಲ್ಸ್ ಅಥವಾ ಜೀವಕೋಶ ಅಂತೀವಲ್ಲ, ಅದ್ರ ಬಗ್ಗೆ ನಾವು ಸ್ಟಡಿ ಮಾಡ್ತೀವಿ. ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್. ಈ ಟಾಪಿಕಲ್ಲಿ ಪ್ರತಿಯೊಂದು ಸೆಲ್ನಲ್ಲಿ ಯಾವ ರೀತಿಯಾಗಿ ರಚನೆ ಐತಿ, ಜೀವಕೋಶ ಯಾವ ರೀತಿಯಾಗಿ ರಚನೆ ಆಗ್ಯಾವು, ಪ್ರಾಣಿ ಜೀವಕೋಶ ಮತ್ತು ಸಸ್ಯ ಜೀವಕೋಶಗಳು, ಅದರಲ್ಲಿ ಬರುವಂತಹ ಪಾರ್ಟ್ಸ್ಗಳ ಬಗ್ಗೆ ಅಭ್ಯಾಸ ಮಾಡ್ತೀವಿ. ಸೆಲ್ ಮೆಂಬ್ರೇನ, ಮೈಟೋಕಾಂಡ್ರಿಯಾ, ಸೈಟೋಪ್ಲಾಸಮ್ ಮತ್ತು ನ್ಯೂಕ್ಲಿಯಸ್, ಗಾಲ್ಗಿ ಬಾಡೀಸ್, ಈ ರೀತಿಯಾಗಿ rough endoplasmic reticulum, smooth endoplasmic reticulum, ಈ ರೀತಿಯಾದಂತಹ ಸೆಲ್ನಲ್ಲಿರುವಂತಹ ರಚನೆಗಳ ಬಗ್ಗೆ ಪ್ರತಿಯೊಂದರ ಬಗ್ಗೆನೂ ಅಭ್ಯಾಸ ಮಾಡ್ತೀವಿ. ಅವುಗಳ ಕೆಲಸ ಏನು ಅದನ್ನೆಲ್ಲ ಅಭ್ಯಾಸ ಮಾಡ್ತೀವಿ. ತುಂಬಾ ಇಂಪಾರ್ಟೆಂಟ್ ಆದಂತಹ ಸೆಷನ್. ಪ್ರತಿ ವರ್ಷವೂ ಕೂಡ ಇದ್ರ ಮೇಲೆ ಈ ಟಾಪಿಕ್ ಮೇಲೆ ಕ್ವಶನ್ಸ್ ಬಂದೇ ಬರ್ತಾವು. ಅದಕ್ಕೋಸ್ಕರ ಸ್ವಲ್ಪ ಲಕ್ಷ್ಯ ಕೊಟ್ಟು ಈ ಪಾಠವನ್ನು ಅಭ್ಯಾಸ ಮಾಡಿರಿ. ಒಂದು 3 to 4 days ಆದ್ರೂ ಟೈಮ್ ತಗೊಂಡ್ರೂ ಪರವಾಗಿಲ್ಲ, ಬಟ್ ಪರ್ಫೆಕ್ಟಾಗಿ ಮಾಡ್ಕೊರಿ. ಇದ್ರೊಳಗೆ ಬಂದಿರುವಂತಹ ಒಂದು ಈ ದೊಡ್ಡದೊಂದು ಇಂಪಾರ್ಟೆಂಟ್ ಆದಂತಹ ಒಂದು ಟೇಬಲ್ ಐತಿ, ಅದನ್ನು ನಾನು ನಿಮ್ಗೆ ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೀನಿ, ಅಲ್ಲಿ ನೀವು ನೋಡ್ಬೋದು. ಜೀವಕೋಶಗಳನ್ನು ಮೊದಲಿಗೆ ಕಂಡು ಹಿಡ್ದವ್ರು ಯಾರು, ಆಮೇಲೆ ಅದರಲ್ಲಿರುವಂತಹ ಪಾರ್ಟ್ಸ್ಗಳನ್ನು ಯಾರ್ಯಾರು ಕಂಡು ಹಿಡ್ಕೊತ ಬಂದರು, ಮತ್ತು ಅದ್ರ ಬಗ್ಗೆ ಸೈಂಟಿಸ್ಟ್ಗಳು ಒಂದು 5 ರಿಂದ 6 ಸೈಂಟಿಸ್ಟ್ಗಳ ಬಗ್ಗೆ ಕೊಟ್ಟಾರ ಬುಕ್ನಲ್ಲಿ. ಬುಕ್ ಇದ್ರೆ ಒಳ್ಳೆಯದು, ಇಲ್ಲಾಂದ್ರೆ ಇರ್ಲಾರ್ದವ್ರಿಗೆ ಹೆಲ್ಪ್ ಆಗಲಿ ಅಂಥೇಳಿ ಅದ್ರ ಮೇಲೆ ಒಂದು ಕ್ವಶನ್ ಈ ಸರ್ತಿ ಬಂದೇ ಬರ್ಬೋದು, ಅದಕ್ಕೋಸ್ಕರ ಅದನ್ನು ಶೇರ್ ಮಾಡ್ಕೊಂಡಿರ್ತೀನಿ. ಅದಾದಮೇಲೆ ಒಮ್ಮೆ ನಾನು 7:30 ಆಗಿರ್ಬೋದು ಆ ಟೈಮಲ್ಲಿ ನಾನು ಇಂಗ್ಲೀಷ್ ತೊಗೊಂಡ್ಕೊತೀನಿ. ಇಂಗ್ಲೀಷ್ನಲ್ಲಿ ನಾನು ಅಭ್ಯಾಸ ಮಾಡಕತ್ತಿರುವಂಥದ್ದು English grammar parts of speech. ಪ್ರತಿ ವರ್ಷವೂ ಕೂಡ ಇದ್ರ ಮೇಲೆ ಒಂದು ಕ್ವೆಶನ್ ಬಂದೇ ಬಂದಿರ್ತದೆ ಗ್ರಾಮರ್ ಪಾರ್ಟಲ್ಲಿ. ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್, ಎಲ್ಲನೂ ಇಂಪಾರ್ಟೆಂಟ್ ಆದಂಥವೇ ಅದಾವು, ಸ್ವಲ್ಪ ಲಕ್ಷ ಕೊಟ್ಟು ಮಾಡಬೇಕಾಗ್ತೈತಿ. ಆಲ್ರೆಡಿ ನಾನು ಮೊದಲಿನ ವರ್ಷಗಳಲ್ಲಿ ಯಾರ್ದು ವಿಡಿಯೋ ನೋಡಿ ಸ್ಟಡಿ ಮಾಡಿದ್ದೆ ಅಂಥೇಳಿ ಶೇರ್ ಮಾಡ್ಕೊಂಡಿದ್ದೆ. ಸಾಧನಾ ಅಕಾಡೆಮಿಯಲ್ಲಿ ಒಂದು ಪ್ಲೇಲಿಸ್ಟೇ ಐತಿ ಗ್ರಾಮರ್ ಬಗ್ಗೆ. ಸರ್ ಹೆಸರು ದರ ಸರ್ತಿನೂ ಅವ್ರದ್ದು ಹೆಸರು ನೆನಪು ಹಾರೇ ಬಿಡ್ತೀನಿ ನಾನು. ರುದ್ದಾಳ್ ಕುಮಾರ್ ರೆಡ್ಡಿ ಅಂತ ಐತಿ. ಆ ಸರ್ ಮಾಡಿರುವಂತಹ ಗ್ರಾಮರ್ ಟೀಚಿಂಗ್ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಾರ. ಅದ್ರ ಜೊತೆಗೆ ನಾನು ಈಗ ಹೊಸದಾಗಿ ಸ್ಪರ್ಧಾ ರೈಡ್ ಅಂಥೇಳಿ ಚಾನಲ್ ಮಾಡ್ಯಾರ. ಬಹುಶಃ ಇವರು ಬೆಳಗಾವಿಯವರು ಇರಬೇಕು ಸರ್, ಅವ್ರ ಭಾಷೆ ನೋಡಿದ್ರೆ ಗೊತ್ತಾಗ್ತೈತಿ. ಅವ್ರ ವಿಡಿಯೋಸ್ಗಳನ್ನು ನೋಡಿ ಪಾರ್ಟ್ಸ್ ಆಫ್ ಸ್ಪೀಚ್ ಸ್ವಲ್ಪ ಡೀಟೇಲ್ ಆಗಿ ಅಭ್ಯಾಸ ಮಾಡಾಕ್ತೀನಿ ಅಷ್ಟೇ. ಆಲ್ರೆಡಿ ಅಭ್ಯಾಸ ಗ್ರಾಮರ್ ಪಾರ್ಟ್ ಓದ್ಕೊಂಡು ಸ್ವಲ್ಪ ಡೀಟೇಲಾಗಿ ಹೇಳ್ಯಾರ ಇವರು. ಅವರು ಕೂಡ ಭಾಳ ಚಂದ ಹೇಳ್ಕೊಟ್ಟಾರ, ಹಾಗೇನಿಲ್ಲ. 3 ವರ್ಷ 3 ವರ್ಷದ ಪೇಪರ್ನಲ್ಲಿ ನಾನು ಅವ್ರದ್ದೇ ನೋಡಿ ಅಭ್ಯಾಸ ಮಾಡಿ ಬರೆದಿದ್ದು. ಆ ವಿಡಿಯೋನ ಭಾಳ ಸರ್ತಿ ನೋಡಿರೋದ್ರಿಂದ ಈ ಸರ್ತಿ ನಾನು ಇದು ಹೊಸದಾಗಿ ಈಗ ಒಂದು ತಿಂಗಳಾಗಿರ್ಬೋದು ಅಷ್ಟೇ ಇವ್ರದ್ದು ಚಾನಲ್ ಸ್ಟಾರ್ಟ್ ಆಗಿ. ಸ್ವಲ್ಪ ಇವ್ರದ್ದು ಡೀಟೇಲ್ಡ್ ವಿಡಿಯೋ ಐತೆ ಅಷ್ಟೇ. ಯಾವುದಾದ್ರೂ ಅಭ್ಯಾಸ ಮಾಡ್ಬೋದು ನೀವು. ಪೇಪರ್ 1ಗಾಗಿ ನೀವು ಸಾಧನಾ ಅಕಾಡೆಮಿಲಿ ರುದ್ದಾಳ್ ಸರ್ ವಿಡಿಯೋಗಳನ್ನೇ ನೋಡಿರಿ. ಭಾಳ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಾರ ಅವರು, ಯಾವ ರೀತಿಯಾಗಿ ನಾವು ಇಂಗ್ಲೀಷ್ ಗ್ರಾಮರನ್ನು ಕಲಿಬೋದು ಅಂಥೇಳಿ ಭಾಳ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಾರ. ಅದರ ಜೊತೆಗೆ SR education ಚಾನಲಲ್ಲಿ ಮ್ಯಾಮ್ ಅವರು ಕೂಡ ತುಂಬಾ ವಿಡಿಯೋಸ್ಗಳನ್ನು ಹಾಕ್ಯಾರ ಇಂಗ್ಲೀಷ್ ಗ್ರಾಮರ್ ಮ್ಯಾಲೆ. ಭಾಳಷ್ಟು ಪ್ರಾಕ್ಟೀಸ್ ಮಾಡ್ಬೋದು ನೀವು, ಎಕ್ಸಾಂಪಲ್ಸ್ಗಳನ್ನು ತಗೊಂಡು ಭಾಳಷ್ಟು ಪ್ರಾಕ್ಟೀಸ್ ಮಾಡ್ಸಾರ ನೋಡಿರಿ. ಆ ಪ್ಲೇಲಿಸ್ಟನ್ನು ಕೂಡ ನಾನು ಶೇರ್ ಮಾಡ್ತೀನಿ ನೆಕ್ಸ್ಟ್. ಈ ರೀತಿಯಾಗಿ ಬೆಳಗ್ಗೆ ಸೋಷಿಯಲ್ ಸೈನ್ಸ್ ಆಯಿತು, ಮಧ್ಯಾಹ್ನ ಸೈನ್ಸ್ ತೊಗೊಂಡಿದ್ದೆ. ಈಗ ನಾನು ಇಂಗ್ಲೀಷ್ ಗ್ರಾಮರ್ ತೊಗೊಂಡಿನಿ, ಪಾರ್ಟ್ಸ್ ಆಫ್ ಸ್ಪೀಚ್. ಪ್ರತಿಯೊಂದು ವಿಡಿಯೋಗಳ ಲಿಂಕನ್ನು ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನೋಡ್ಬೋದು. ಮತ್ತು ಬೇಸಿಕ್ ಮ್ಯಾಥ್ಸ್ ನಾಲೆಜ್ಗಾಗಿಯೂ ಕೂಡ ಮಕ್ಕಳ ವಾಣಿ ಅನ್ನುವಂತಹ ಚಾನಲನ್ನು ಸಜೆಸ್ಟ್ ಮಾಡೀನಿ. ಯಾಕಂದ್ರೆ ಭಾಳಷ್ಟು ಜನ ಕಮೆಂಟ್ ಮಾಡಾಕ್ತಿದ್ರು, ಮ್ಯಾಥ್ಸ್ ನಮ್ಗೆ ಅಷ್ಟೊಂದು ಇದು ಇಲ್ಲ, ಯಾವ ರೀತಿಯಾಗಿ ಅಭ್ಯಾಸ ಮಾಡಬೇಕು ಅಂಥೇಳಿ. ಬಟ್ ಅದು ಮಕ್ಕಳ ವಾಣಿ ಚಾನಲಲ್ಲಿ ನೀವು ಬೇಸಿಕ್ಕಾಗಿ ಮಕ್ಕಳಿಗೆ ಯಾವ ರೀತಿ ಹೇಳ್ಕೊಡ್ತಾರಲ್ಲ ಅದೇ ರೀತಿಯಾಗಿ ನೀವು ಕೇಳ್ಬೋದು. ಅಲ್ಲಿ ನಿಮ್ಗೆ ಬೇಸಿಕ್ಕಾಗಿ ಎಲ್ಲ ನಾಲೆಜ್ ಬಂದುಬಿಡ್ತೈತಿ. ನೆಕ್ಸ್ಟ್ ನೀವು ಅಲ್ಲಿ 10th ತನಕ ಎಲ್ಲ ವಿಡಿಯೋಸ್ಗಳು ಅಪ್ಲೋಡ್ ಅದಾವೆ. ಸ್ವಲ್ಪ ನೀವು ಟಾಪಿಕ್ಸ್ ಚೇಂಜ್ ಇರೋದ್ರಿಂದ ನೋಡಿಕೊಂಡು ಅಭ್ಯಾಸ ಮಾಡಿರಿ ಸಿಲೆಬಸ್ ಪ್ರಕಾರ ಅಷ್ಟೇ. ಈಗಿನ ಬುಕ್ಸ್ ಏನಿರ್ತಾವಲ್ಲ ಅಲ್ಲಿ ಟಾಪಿಕ್ಸ್ಗಳನ್ನು ತಗೊಂಡು ಆಲ್ಮೋಸ್ಟ್ ಎಲ್ಲ ಸೇಮೇ ಅದಾವು, ಒಂದೊಂದು ಯಾವುದಾದ್ರೂ ಚೇಂಜ್ ಆಗಿರ್ಬೋದು ಅಷ್ಟೇ. ಇವತ್ತು ಅಭ್ಯಾಸಕ್ಕೆ ಕುಂತಿದ್ದೆ ಲೇಟ್ ಆಗಿಬಿಡ್ತು. ಸಂಜೆನ್ಯಾಗ 4:30ಯಿಂದ ಒಂದು 5:30 ತನಕ ನಾನು ಸೈನ್ಸ್ ತೊಗೊಂಡಿದ್ದೆ. ಒಂದು ತಾಸು ತೊಗೊಂಡಿರ್ಬೋದು ಅಷ್ಟೇ. ಒಂದು ತಾಸು ಸೈನ್ಸ್ ಸ್ಟಡಿ ಮಾಡ್ಕೊಂಡಿನಿ. ಅದಾದಮೇಲೆ ಇಂಗ್ಲೀಷ್ ಇದೊಂದು ವಿಡಿಯೋ ನೋಡಿಕೊಂಡೆ. ಅದಾದಮೇಲೆ ಸೈಕಾಲಜಿ ಸ್ಟಾರ್ಟ್ ಮಾಡ್ಕೊಂಡಿನಿ. ಸೈಕಾಲಜಿಯಲ್ಲಿ ನಾನು ಇವತ್ತು ತೊಗೊಂಡಿರುವಂತಹ ಟಾಪಿಕ್ ಕಲಿಕೆ ಪಾಠದೊಳಗೆ ಪೆಟ್ರೋವಿಚ್ ಪಾವ್ಲೋರವ್ರದ್ದು ಸಾಂಪ್ರದಾಯಿಕ ಅನುಬಂಧನ ಕಲಿಕೆ, ಇದಕ್ಕೆ ನಾವು ಅಭಿಜಾತ ಅನುಬಂಧನ ಕಲಿಕೆ ಅಂತಲೂ ಕೂಡ ಕರಿತೀವಿ. ಈ ರೀತಿಯಾಗಿ ಅದಕ್ಕೆ 2-3 ಹೆಸರುಗಳದಾವು. ಅದನ್ನು ನೀವು ಡಿಟೇಲಾಗಿ ವಾಮದೇವಪ್ಪವ್ರ ಪುಸ್ತಕದಲ್ಲಿ ಸ್ಟಡಿ ಮಾಡ್ಬೋದು. ಅದಕ್ಕೆ ಇನ್ನೊಂದು ಹೆಸರೇನಂತಂದ್ರೆ ಉದ್ದೀಪಕ ಬದಲಾವಣೆಯ ಕಲಿಕೆ. ಟೋಟಲಿ 3 ಹೆಸರಿನಲ್ಲಿ ಅದನ್ನು ಅಭ್ಯಾಸ ಮಾಡ್ತೀವಿ. ಯಾಕಂದ್ರೆ ಟ್ವಿಸ್ಟ್ ಮಾಡಿನೂ ಕೇಳ್ಬೋದು, ಅದಕ್ಕೋಸ್ಕರ ನಾವು ಡಿಟೇಲ್ಡ್ ಸ್ಟಡಿಯನ್ನು ಮಾಡಬೇಕಾಗ್ತೈತಿ. ಲಾಸ್ಟ್ ಇಯರ್ TET question ಪೇಪರ್ಗೆ ಕಂಪೇರ್ ಮಾಡಿದ್ರೆ ಬಹಳಷ್ಟು ಟ್ವಿಸ್ಟ್ ಮಾಡಿ ಮತ್ತು ಬಹಳಷ್ಟು ಡಿಟೇಲಲ್ಲಿ ಕೇಳಿದರು. ಅದಕ್ಕೋಸ್ಕರ ಈ ಸರ್ತಿ ನಾನು ಕೂಡ ವಾಮದೇವಪ್ಪವ್ರ ಪುಸ್ತಕವನ್ನು ಲೈನ್ ಟು ಲೈನ್ ಅಭ್ಯಾಸ ಮಾಡಾಕ್ತೀನಿ. ಈ ರೀತಿಯಾಗಿ ಹೈಲೈಟ್ರ್ ತಗೊಂಡು ಎಲ್ಲಿ ಇಂಪಾರ್ಟೆಂಟ್ ಅನ್ನಿಸ್ತದೋ ಈ ರೀತಿ ಮಾರ್ಕ್ ಮಾಡ್ಕೊಂಡೆ ಅಂತಂದರೆ ಎಕ್ಸಾಮ್ ಟೈಮಲ್ಲಿ ಜಸ್ಟ್ ಆ ಪಾಯಿಂಟ್ಸ್ಗಳನ್ನು ರೀಡ್ ಮಾಡ್ಕೊಂಡು ಹೋಗಕ್ಕೆ ಬರ್ತದೆ. ಮತ್ತು ನಾನು ನಿಮ್ಗೆ ಆಲ್ರೆಡಿ ಲಾಸ್ಟ್ ವಿಡಿಯೋದೊಳಗೆ ಹೇಳಿದ್ದೆ, 1ನೇ ತಾರೀಕಿಂದ ಜಸ್ಟ್ ರಿವಿಷನ್, ಪ್ರತಿಯೊಂದು ದಿವಸನೂ ಪ್ರತಿಯೊಂದು ಸಬ್ಜೆಕ್ಟನ್ನು ರಿವಿಷನ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಡಿಸೆಂಬರ್ 1ರಿಂದ 6ನೇ ತಾರೀಕಿಗೆ ತನಕ 6 ಡೇಸ್ ಸಿಗ್ತಾವು. ಅಲ್ಲಿ 6 ಸಬ್ಜೆಕ್ಟ್ಸ್ಗಳನ್ನು ಕವರ್ ಮಾಡ್ಕೋಬೋದು. ಫಸ್ಟ್ ಡೇ ಅಂದ್ರೆ ನಮಗೆ ಈಸಿ ಆಗಿರುವಂತಹ ಸಬ್ಜೆಕ್ಟ್ ತಗೋಬೇಕು, ಯಾಕಂದ್ರೆ ಅದು ನೆನಪು ಉಳಿತೈತಿ, ಜಲ್ದಿನೂ ಮುಗಿತೈತಿ. ಯಾಕೆ ಈಗ ನಾವು ಫಸ್ಟ್ ಹಾರ್ಡ್ ತೊಗೊಂಡ್ವಿ ಅಂದ್ರೆ ಮತ್ತು ಲಾಸ್ಟ್ ಮೂಮೆಂಟಲ್ಲಿ ಇದು ಓದಲಿಲ್ಲ, ಇದು ಓದಲಿಲ್ಲ, ಇದು ನೆನಪು ಉಳ್ದಿಲ್ಲ ಅನ್ಕೋಬಾರ್ದು. ಅದಕ್ಕೋಸ್ಕರ ನಾನು ಫಸ್ಟ್ ಡೇ ಕನ್ನಡದಿಂದ ಡಿಸೆಂಬರ್ 1ರಿಂದ ರಿವಿಷನ್ ಸ್ಟಾರ್ಟ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಫುಲ್ ಡೇ ಕನ್ನಡ ರಿವಿಷನ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಈ ರೀತಿಯಾಗಿ ನನ್ನ ಸೈಕಾಲಜಿ ಸ್ಟಡಿ ನಡೆದೈತಿ. ಸ್ವಲ್ಪ ಟಾಪಿಕ್ಕನ್ನು ನಾನು ಕಲಿಕೆ ಟಾಪಿಕ್ಕನ್ನು 7ರಿಂದ 8 ದಿವಸ ಆಗ್ಬೋದು ಅನ್ಕೋತೀನಿ. ಇವತ್ತು ನಾನು ನಿಮ್ಗೆ ಹಾಕಿದ್ದು 6ನೇ ದಿವಸದ ಅಭ್ಯಾಸ ಇದು. ಇದು ತೋರ್ಸಾಕ್ತಿದ್ದೆ ಕಲಿಕೆ ಮೇಲೇ ಒಂದೊಂದೇ ಟಾಪಿಕ್ ತೊಗೊಂಡು ಹೊಂಟೀನಿ. ಅದರಲ್ಲಿರುವಂತಹ ಸಬ್ ಟಾಪಿಕ್. ಫಸ್ಟ್ ಡೇ ಕಲಿಕೆ ಅಂದ್ರೇನು, ಕಲಿಕೆಗೆ ಸಂಬಂಧಪಟ್ಟಂತಹ ವ್ಯಾಖ್ಯೆಗಳ ಬಗ್ಗೆ ಅಭ್ಯಾಸ ಮಾಡಿಕೊಂಡು ಮತ್ತು ಅದರಲ್ಲಿ ಬರುವಂಥ ಹಂತಗಳಾಗಿರ್ಬೋದು ಅದನ್ನು ಸ್ಟಡಿ ಮಾಡಿಕೊಂಡೆ. ಆಮೇಲೆ ಹೀಗೆ ಸಬ್ ಟಾಪಿಕ್ಸ್ಗಳನ್ನು ದಿವಸ ಒಂದೊಂದು ಸಬ್ ಟಾಪಿಕ್ಸ್ಗಳನ್ನು ತೊಗೊಂಡು ಹೊಂಟೀನಿ. ಮತ್ತು ಅದ್ರ ಜೊತೆಗೆ ಏನು ಮಾಡಿಬಿಡ್ತೀನಿ, SR education ma'am ಅವ್ರದ್ದು ವಿಡಿಯೋಸ್ಗಳನ್ನು ನೋಡ್ಕೊಂಬಿಡ್ತೀನಲ್ಲ, ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗ್ತೈತಿ. ಇವತ್ತೇನು ಓದಿರ್ತೀನಲ್ಲ ಸಬ್ ಟಾಪಿಕ್ ಅದ್ರ ಬಗ್ಗೆ SR education ಚಾನಲಲ್ಲಿ ಕ್ವೆಶನ್ಸ್ಗಳು ಫ್ರೇಮ್ ಮಾಡಿರ್ತಾರಲ್ಲ ಅದನ್ನು ಪ್ರಾಕ್ಟೀಸ್ ಮಾಡಿಬಿಡ್ತೀನಿ. ಅವಾಗ ಪೂರ್ತಿ ಕಂಪ್ಲೀಟ್ ಆಗಿಬಿಡ್ತೈತಿ ಟಾಪಿಕ್. ಈ ರೀತಿಯಾಗಿ ನನ್ನ ಸೈಕಾಲಜಿ ಸ್ಟಡಿ ನಡೆಸೀನಿ.
ಈ ಸೈಕಾಲಜಿ ಸ್ಟಡಿ ಆದಮೇಲೆ ಸ್ವಲ್ಪ ಒಂದು ಅರ್ಧ ತಾಸು ನಾನು ಕನ್ನಡವನ್ನು ತಗೊಂಡಿದ್ದೆ. ನಿಮಗೆ ಮೊದಲೇ ಹೇಳೀನಿ ಬಹಳಷ್ಟು ವೀಡಿಯೋಸ್ಗಳಲ್ಲಿ ಕನ್ನಡಕ್ಕಾಗಿ ಹೆಚ್ಚು ಟೈಮ್ ಕೊಡಲ್ಲ ಅಂಥೇಳಿ. ಗ್ರಾಮರ್ ಆಗಿರ್ಬೋದು, ಪೆಡಗಾಜಿ ಆಗಿರ್ಬೋದು, ಎರಡಕ್ಕೂ ಕೂಡ ಒಂದು ಅರ್ಧ ತಾಸಿನಿಂದ ಪೂರ್ಣ ತಾಸು ಅಷ್ಟೇ ಕೊಡ್ತೀನಿ. ಇದಾದಮೇಲೆ ನಾನು ಒಂದು ಅರ್ಧ ತಾಸೇನೋ ನಾನು ಕನ್ನಡ ಸ್ಟಡಿ ಮಾಡಿದೆ. ಬಟ್ ಅದನ್ನು ವಿಡಿಯೋ ಚಾಲು ಮಾಡೀನಿ ಅಂತ ಅಂದ್ಕೊಂಡಿನಿ, ಅದು ಚಾಲೂನೇ ಆಗಿರಲಿಲ್ಲ ಕ್ಯಾಮ್ರಾದೊಳಗೆ. ಜಸ್ಟ್ ಇಟ್ಟೀನಿ, ಅದನ್ನ ಸ್ಟಾರ್ಟೇ ಮಾಡಿರಲಿಲ್ಲ ವಿಡಿಯೋ, ಅದು ವಿಡಿಯೋ ಆಗಿಲ್ಲ. ಇವತ್ತು ನಾನು ಅಭ್ಯಾಸ ಮಾಡಿರುವಂತಹ ಟಾಪಿಕ್ ವ್ಯಾಕರಣ ಬೋಧನೆ. ಯಾವ ವ್ಯಾಕರಣ ಬೋಧನೆಗಾಗಿ ಯಾವ ಯಾವ ಪದ್ಧತಿಗಳನ್ನು ಯೂಸ್ ಮಾಡಬೇಕು, ಯಾವ ವಿಧಾನಗಳನ್ನು ಅನುಸರಿಸಬೇಕು ಅನ್ನೋದನ್ನು ಓದ್ಕೊಂಡಿನಿ. ಅದನ್ನು ನನಗೆ ವಿಡಿಯೋದಲ್ಲಿ ತೋರ್ಸೋಕ್ಕಾಗಲಿಲ್ಲ. ಮತ್ತು ಇವತ್ತು ಲೇಟ್ ನೈಟ್ ಸ್ಟಡಿಯಲ್ಲಿ ಸೈನ್ಸ್ ಮತ್ತು ಮ್ಯಾಥ್ಸ್ ಎರಡನ್ನೂ ಮಾಡ್ಕೊಂಡಿನಿ. ಇವತ್ತು ಸೈನ್ಸಲ್ಲಿ ಬೋಧನಾ ಉದ್ದೇಶಗಳ ಬಗ್ಗೆ ಓದ್ಕೊಂಡಿನಿ, ಪೆಡಗಾಗಿ, ಸೈನ್ಸ್ ಪೆಡಗಾಗಿ ಓದ್ಕೊಂಡಿನಿ. ಇದು ಆಲ್ಮೋಸ್ಟ್ ಎಲ್ಲ ಗಣಿತ ಮತ್ತು ಸೈನ್ಸ್ ಎರಡಕ್ಕೂ ಬರ್ತೈತಿ. ಇದನ್ನು ಇವತ್ತು ಸ್ಟಡಿ ಮಾಡೀನಿ. ಯಾಕಂದ್ರೆ ಇದ್ರ ಮೇಲೂ ಕೂಡ ಒಂದು 3ರಿಂದ 4 ಮಾರ್ಕ್ಸ್ ಬರ್ತಾವು. ಪ್ರತಿಯೊಂದು ಮಾರ್ಕ್ಸು ಕೂಡ ಇಂಪಾರ್ಟೆಂಟ. ಅದಕ್ಕೋಸ್ಕರ ಇದನ್ನು ಅಭ್ಯಾಸ ಮಾಡಿದ್ರಾಯಿತು ಅಂಥೇಳಿ ಸ್ವಲ್ಪ ಸ್ವಲ್ಪ ಯಾವಾಗಾದರೂ ಮಾಡಿದ್ರಾಯಿತು ಅಂಥೇಳಿ ತೊಗೊಂಡ್ಕೊತೀನಿ. ಆಲ್ರೆಡಿ ಇದ್ರ ಬಗ್ಗೆನೂ ಕೂಡ ವಿಡಿಯೋವನ್ನು ಶೇರ್ ಮಾಡ್ಕೊಂಡು ನಾನು 14ನೇ ತಾರೀಕು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ. ಅದು 15ನೇ ತಾರೀಕು ಬರ್ತದೆ. ಯಾಕಂದ್ರೆ ಲೇಟ್ ನೈಟ್ ಸ್ಟಡಿ ಎಲ್ಲ 12 ಗಂಟೆ ಆದಮೇಲೆ 15ನೇ ತಾರೀಕು ತೋರಿಸ್ತೈತಿ. ಅಲ್ಲಿ ನೀವು ನೋಡ್ಬೋದು. 15ನೇ ತಾರೀಕಿಗೆ ಸ್ಟಾರ್ಟಿಂಗ್ ಲೇಟ್ ನೈಟ್ ಸ್ಟಡಿ ಅಂಥೇಳಿ ಬೋಧನಾ ಉದ್ದೇಶ, ಸೈನ್ಸ್ ಪೆಡಗಾಗಿ ಜೊತೆಗೆ ಮ್ಯಾಥ್ಸನ್ನು ಕೂಡ ಇವತ್ತು ಸ್ಟಡಿ ಮಾಡ್ಕೊಂಡಿನಿ. ಮ್ಯಾಥ್ಸಲ್ಲೂ ಕೂಡ ನಾನು ಇವತ್ತು ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ಸ್ ಸ್ಟಡಿ ಮಾಡೀನಿ. ಇದನ್ನು ನಾನು ವಿಜಯೀ ಭವ ಚಾನಲಲ್ಲಿ ಸತೀಶ್ ಜೋಗ ಸರ್ ವಿಡಿಯೋಸ್ಗಳನ್ನು ನೋಡ್ತೀನಿ. ನನಗೆ ಅವ್ರದ್ದು ಮೆಥಡ್ ಆಗಿರ್ಬೋದು, ಅವ್ರು ಹೇಳುವಂಥ ತಿಳಿಸ್ಕೊಡುವಂತಹ ರೀತಿ ಆಗಿರ್ಬೋದು ಭಾಳಷ್ಟು ಇಷ್ಟ ಆಗ್ತೈತಿ ಮ್ಯಾಥ್ಸ್ಗಾಗಿ. ಅದ್ರ ಜೊತೆಗೆ ಇನ್ನೊಂದು ಚಾನಲ್ಲು ಕೂಡ ನೋಡ್ತಿರ್ತೀನಿ, ಸ್ಪರ್ಧಾ ಕರ್ನಾಟಕ ಅಂಥೇಳಿ. ಅಲ್ಲಿ ಮಲ್ಲಿಕಾರ್ಜುನ್ ಸರ್ ಹೇಳ್ಕೊಡ್ತಾರೆ. ಇಬ್ಬರದು ಕೂಡ ವಿಡಿಯೋಸ್ಗಳು ಬಹಳ ಇಷ್ಟ ಆಗ್ತಾವೆ. ಮ್ಯಾಥ್ಸ್ ಬಿಡಿಸ್ಬೇಕಾದ್ರೆ ಟ್ರಿಕ್ಸ್ಗಳನ್ನು ಹೇಳ್ಕೊಡ್ತಾರೆ. ಈಸಿ ಮೆಥಡಲ್ಲಿ ನಾವು ಮ್ಯಾಥ್ಸನ್ನು ಬಿಡಿಸ್ಬೋದು. ಈ ರೀತಿಯಾಗಿ ಇವತ್ತಿನ ಸ್ಟಡಿ ರೊಟೀನ್ ಇತ್ತು. ತುಂಬಾ ಹೆವಿ ರೊಟೀನ್ ಆಯಿತು ಇವತ್ತು ಕೂಡ. ನಡುವೆ ಏನು ಸ್ವಲ್ಪ ಗ್ಯಾಪ್ ಆಗಿತ್ತು, ಅದೆಲ್ಲ ಈಗ ಕವರ್ ಆಗ್ಲಾಗ್ತೈತಿ. ಸ್ವಲ್ಪ ನಡುವು ಆರಾಮಿಲ್ಲ ಅಂಥೇಳಿ ಸ್ಟಡಿ ಕಡಿಮೆ ಮಾಡಿದ್ದೆ ಒಂದು 2-3 ದಿವಸ. ಅದೆಲ್ಲ ಕೂಡ ಈಗ ಕವರ್ ಮಾಡ್ಕೊಳಕತ್ತೀನಿ. ಇವತ್ತು ಕೂಡ 6 ಸಬ್ಜೆಕ್ಟ್ಸ್ಗಳನ್ನು ನಾನು ಸ್ಟಡಿ ಮಾಡ್ಕೊಂಡೀನಿ.
ಸ್ಟಡಿ ಡೇ 22ಗೆ, ಸ್ಟಡಿ ಡೇ 22 14ನೇ ತಾರೀಕು ನವೆಂಬರ್ 2025. ಸೈಕಾಲಜಿಯಲ್ಲಿ ನಾನು ಕಲಿಕೆಯಲ್ಲಿ ಪಾವ್ಲೋ ಅವ್ರದ್ದು ಅಭ್ಯಾಸ ಮಾಡೀನಿ, ಪಾವ್ಲೋರ ಪ್ರಯೋಗವನ್ನು. ಅದಾದಮೇಲೆ ವ್ಯಾಕರಣ ಬೋಧನೆಯಲ್ಲಿ, ಸಾರಿ, ಕನ್ನಡ ವ್ಯಾಕರಣ, ಕನ್ನಡ ಬೋಧನಾಶಾಸ್ತ್ರದಲ್ಲಿ ವ್ಯಾಕರಣ ಬೋಧನೆಯ ವಿಧಾನಗಳು ಮತ್ತು ಮ್ಯಾಥ್ಸಲ್ಲಿ ಲೇಟ್ ನೈಟ್ ಕ್ವಾಂಟಿಟೇಟಿವ್ ಆ್ಯಪ್ಟಿಟ್ಯೂಡ್ಸನ್ನು ಅಭ್ಯಾಸ ಮಾಡೀನಿ. ಮತ್ತು ಇಂಗ್ಲೀಷಲ್ಲಿ ಪಾರ್ಟ್ಸ್ ಆಫ್ ಸ್ಪೀಚ್ ಗ್ರಾಮರ್ ತಗೊಂಡಿದ್ದೆ. ಅದಾದಮೇಲೆ ಜೀವದ ಮೂಲ ಘಟಕ ಸೈನ್ಸಲ್ಲಿ ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್, ಇದನ್ನು ನೀವು ಕೂಡ ನೀಟಾಗಿ ಓದ್ಕೋರಿ. ಅದಾದಮೇಲೆ ಬ್ರಿಟಿಷರ ಆಡಳಿತದ ಪ್ರಭಾವ, ಭಾರತದ ಮೇಲೆ ಬ್ರಿಟಿಷರ ಆಡಳಿತದ ಪ್ರಭಾವ ಸೋಷಿಯಲ್ ಸೈನ್ಸಲ್ಲಿ ಈ ರೀತಿ ನನ್ನ ಅಭ್ಯಾಸ ಇತ್ತು.
ಮತ್ತು ಇನ್ನೊಂದಿಲ್ಲಿ ನಾನು ಸೈನ್ಸಲ್ಲಿ ಸೈನ್ಸ್ ಮತ್ತು ಮ್ಯಾಥ್ಸ್ಗೆ ಎರಡಕ್ಕೂ ಯೂಸ್ ಆಗುವಂಗೆ ಬೋಧನಾ ಪದ್ಧತಿಗಳು ಯಾವ್ಯಾವು ಅಂಥೇಳಿ, ಸೈನ್ಸ್ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಂಗೆ ಯಾವ ಯಾವ ಬೋಧನಾ ವಿಧಾನಗಳನ್ನು ಅನುಸರಿಸ್ಬೇಕು ಅನ್ನೋದನ್ನು ಓದ್ಕೊಂಡಿನಿ ಲೇಟ್ ನೈಟಲ್ಲಿ. ಬೋಧನಾ ವಿಧಾನಗಳು ಇದು ಪೆಡಗಾಜಿಗೆ ಸಂಬಂಧಪಟ್ಟಿದ್ದು. ಇದು ಫಸ್ಟ್ ಟೈಮ್ ನಾನು ಇವತ್ತು ಓದ್ಕೊಳತ್ತಿದ್ದೆ. ಯಾಕಂದ್ರೆ ಬೋಧನಾ ವಿಧಾನಗಳ ಮೇಲೆ, ಪೆಡಗಾಜಿ ಮೇಲೆ ಮ್ಯಾಥ್ಸ್ ಮತ್ತು ಸೈನ್ಸಲ್ಲಿ ಭಾಳ ಆದ್ರೆ ನಮಗೆ ಮ್ಯಾಥ್ಸ್ಗೆ ಒಂದು 2-3 ಮಾರ್ಕ್ಸಿಂದು ಮತ್ತು ಸೈನ್ಸ್ಗೆ ಒಂದು 2-3 ಮಾರ್ಕ್ಸಿಂದ ಅಷ್ಟೇ ಕೇಳ್ತಾರೆ. ಅದಕ್ಕೆ ತಕ್ಕಂಗೆ ಓದ್ಕೊಂಡ್ರೆ ಸಾಕು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೋರಿ. ಇವತ್ತು ನಂದು ಫುಲ್ ಹೆವಿ ರೊಟೀನ್ ಸ್ಟಡಿ ಆಗಿತ್ತು. ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನು ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.